ಪುಡಿ ಪುಡಿಯಾದವು ಲಾಠಿ ಬೆಲ್ಟುಗಳು, ಪುಡಿ ಪುಡಿಯಾದವು ಲಾಠಿ ಬೆಲ್ಟುಗಳು, ಬರಿದಾಗಿ ಹೋದವು ಬಂದೂಕಿನೊಳಗಿನ ಗುಂಡುಗಳು, ಬರಿದಾಗಿ ಹೋದವು ಬಂದೂಕಿನೊಳಗಿನ ಗುಂಡುಗಳು, ಬರೀ ಬೂದಿಯಾದವು ಬೂಟು ಬಾಂಬುಗಳು, ಬರೀ ಬೂದಿಯಾದವು ಬೂಟು ಬಾಂಬುಗಳು, ಬೂಸ್ಟು ಹಿಡಿದವು ಬ್ರಿಟಿಷರ ಕಾನೂನುಗಳು, ಬೂಸ್ಟು ಹಿಡಿದವು ಬ್ರಿಟಿಷರ ಕಾನೂನುಗಳು, ತುಕ್ಕು ಹಿಡಿದವು ಜೈಲಿನ ಕಂಬಿಗಳು, ತುಕ್ಕು ಹಿಡಿದವು ಜೈಲಿನ ಕಂಬಿಗಳು, ಬೀಳತೊಡಗಿದವು ಜೈಲಿನ ಗೋಡೆಗಳು, ಬೀಳತೊಡಗಿದವು ಜೈಲಿನ ಗೋಡೆಗಳು, ಸ್ವತಂತ್ರವಾದವು ಹಾರುತ ಜೈಲಿನ ಹಕ್ಕಿಗಳು, ಸ್ವತಂತ್ರವಾದವು ಹಾರುತ ಜೈಲಿನ ಹಕ್ಕಿಗಳು. ಏಕೆಂದರೆ ಯಾಕೊತ್ತಾ? ಒಳಗಿದ್ದವು ಭಾರತದ ಹುಲಿಗಳು. ಬ್ರಿಟಿಷರ ಬಲಿಗಾಗಿ ಬರಿಗೈಯಲ್ಲಿ ಕಾಯುತ್ತಿದ್ದವು. ಹಸಿದ ಸಿಂಹದಂತೆ ಎಗರಿ ಬೀಳಲು, ಬಲಿತ ಹೆಬ್ಬುಲಿಯಂತೆ ಹಿಡಿದು ತಿನ್ನಲು, ಹೆಬ್ಬಾವಿನಂತೆ ಒಂದೇ ಗುಡುಕಿಗೆ ನುಂಗಿ ಹಾಕಲು, ಮೊಸಳೆಯಂತೆ ಹೊಂಚು ಹಾಕಿ ಮುಗಿಸಿ ಬಿಡಲು, ಗೂಳಿಯಂತೆ ಗುಮ್ಮಿ ತಿವಿದು ರಕ್ತದೋಕುಳಿ ಆಡಲು ಹೋಳಿ ಹಬ್ಬ ಹತ್ತಿರವಿತ್ತು, ಹೋಳಿಗೆ ಊಟ ಸವಿಯಲು. ಹೋಳಿ ಹಬ್ಬ ಹತ್ತಿರವಿತ್ತು, ಹೋಳಿಗೆ ಊಟ ಸವಿಯಲು. ಭಾರತೀಯರ ಆವೇಶ, ಆಕ್ರೋಶ ಸ್ಫೋಟಕವಾಗಿತ್ತು. ಆಂಗ್ಲರ ಆಕ್ರಮಣ ನಿಶ್ಶೇಷವಾಗಿತ್ತು. ಅವರ ನರನಾಡಿಗಳನ್ನೇ ಎಳೆದು ಶೂಲೇಸ್ ಮಾಡಿಕೊಳ್ಳಲು, ಬಿಳಿಯರ ಮೂಳೆಗಳನ್ನೇ ಬೆತ್ತಗಳಾಗಿ ಮಾಡಿಕೊಳ್ಳಲು ದೇಶಭಕ್ತರು ತುದಿಗಾಲಿನಲ್ಲಿ ನಿಂತಿದ್ದರು. ದೇಶಭಕ್ತರು ತುದಿಗಾಲಿನಲ್ಲಿ ನಿಂತಿದ್ದರು. ಬಂಡೆದೆಯ ಭಾರತೀಯರು ಬಿಳಿಯರಿಗೆ ಸಿಂಹ ಸ್ವಪ್ನವಾಗಿದ್ದರು. ಸಿದ್ಧವಾಗಿ ನಿಂತಿದ್ದರು ಬ್ರಿಟಿಷರ ಗುಂಡಿಗೆ ಗುಂಡಿಕ್ಕಲು. ಸಿದ್ಧವಾಗಿ ನಿಂತಿದ್ದರು ಬ್ರಿಟಿಷರ ಗುಂಡಿಗೆಗೆ ಗುಂಡಿಕ್ಕಲು. ಬಿಳಿಯರು ತಮ್ಮ ಕಾಲಿಗೆ ಬುದ್ಧಿ ಹೇಳುವುದು ಅವಶ್ಯಕವಾಗಿತ್ತು. ಕೊನೆಗೂ ಅರಿವಾಯಿತು, ನಾವಿನ್ನು ಇಲ್ಲಿದ್ದರೆ ನಾಮಾವಶೇಷವೆಂದು. ಕೊನೆಗೂ ಅರಿವಾಯಿತು, ನಾವಿನ್ನೂ ಇಲ್ಲಿದ್ದರೆ ನಾಮಾವಶೇಷವೆಂದು. ಕೆಂಪು ಮೂತಿ ಪರಕೀಯರಿಗೆ ಬೇಗನೆ ಪರಿಸ್ಥಿತಿ ಅರ್ಥವಾಗಿತ್ತು. ಕೆಂಪು ಮೂತಿ ಪರಕೀಯರಿಗೆ ಬೇಗನೆ ಪರಿಸ್ಥಿತಿ ಅರ್ಥವಾಗಿತ್ತು. ಅಷ್ಟರೊಳಗೆ ಭಾರತವು ಬ್ರಿಟಿಷರ ದಬ್ಬಾಳಿಕೆಗೆ ನಲುಗಿ ಅರೆಜೀವವಾಗಿತ್ತು. ಅಷ್ಟರೊಳಗೆ ಭಾರತವು ಬ್ರಿಟಿಷರ ದಬ್ಬಾಳಿಕೆಗೆ ನಲುಗಿ ಅರೆಜೀವವಾಗಿತ್ತು. ನನ್ನ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗ ಮಧ್ಯರಾತ್ರಿಯಾಗಿತ್ತು. ನನ್ನ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗ ಮಧ್ಯರಾತ್ರಿಯಾಗಿತ್ತು. ಬದುಕಿದೆಯಾ ಬಡಜೀವವೇ ಎಂದು ಭಾರತೀಯರು ನಿಟ್ಟುಸಿರು ಬಿಟ್ಟರು. ಭಾರತಾಂಬೆಯ ಮುಖದಲ್ಲಿ ನಗು ಮೊಗ ಅರಳಿತ್ತು. ಭಾರತೀಯರು ಸ್ವತಂತ್ರವಾದರು. ಜೈ ಹಿಂದ್, ಜೈ ಭಾರತ್.